ಬಿಜೆಪಿ ಬೆಳಗಾವಿ ಭದ್ರಕೋಟೆ ಭೇದಿಸೋಕೆ ಸಿದ್ದು ಹೊಸ ಪ್ಲಾನ್. ಬೆಳಗಾವಿ ಜಿಲ್ಲಾ ವಿಭಜನೆಗೆ ಮುಂದಾದ ಸರ್ಕಾರ. ಚಿಕ್ಕೋಡಿ ಗೋಕಾಕ್ ಜಿಲ್ಲಾ ರಚನೆಗೆ ಸರ್ಕಾರದ ನಿರ್ದೇಶನ. ಅರಮನೆ ನಗರಿ ಮೈಸೂರಲ್ಲಿ ಅಮಿತ್ ಶಾ ಸಂಚಾರ. ಲೋಕಸಭೆ ಗೆಲ್ಲೋಕೆ ಕಾರ್ಯಕರ್ತರಿಗೆ ಚಾಣಕ್ಯನ ವಿನಿಂಗ್ ಸೂತ್ರ. ಮಂಡ್ಯ ಲೋಕಸಭೆ ಟಿಕೆಟ್ ಬಗ್ಗೆಯೂ ಮಹತ್ವದ ಮಾತುಕತೆ. ಶಾಸಕ ನಾರಾ ಭರತ್ ರೆಡ್ಡಿ ಮನೆ ಮೇಲೆ ಇಡಿ ದಾಳಿ ಪ್ರಕರಣ ಇಂದು ಮುಂದುವರಿಯಲಿದೆ. ಅಧಿಕಾರಿಗಳ ಶೋಧ. ಮನೆ, ಕಚೇರಿ, ಗ್ರನೇಡ್ ಕ್ವಾರಿಯಲ್ಲಿ ತಲಾಶ್. ಹೈಕಮಾಂಡ್ ಭೇಟಿ ಬಳಿಕ ಸೋಮಣ್ಣ ಫುಲ್ ಆಕ್ಟಿವ್. ತುಮಕೂರಿನಲ್ಲಿ ಮತ್ತೆ ಕಾಣಿಸಿಕೊಂಡ ಸೋಮಣ್ಣ. ಲಿಂಗಾಯತ ಸಮುದಾಯದ ಮುಖಂಡರ ಮನೆಗೆ ಭೇಟಿ. 26 ವರ್ಷಗಳ ಬಳಿಕ ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಸರಗಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ ಗುಲಾಬ್ ಖಾನ್. 26 ವರ್ಷಗಳ ಕಾಲ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದ ವ್ಯಕ್ತಿ ಅಂದ.